ಯಾಕ್ರಿ ನೀವು ಆ ಹೋಗಿ ಆ ಯಡ್ರಮೆ ಆ ಬಾಲಕಿಯ ಮನೆಗೆ ಹೋಗಿ ತಾವು ಕೇಳಿಲ್ಲ? ಯಾಕ್ರಿ ಡಿಪಾರ್ಟ್ಮೆಂಟ್ ತಂದು ಒಂದ್ ಮೀಟಿಂಗ್ ತಗೊಳ್ಳಿಲ್ಲ? ಈ ತರ ಯಾಕಾಯ್ತು ಅಂತೇಳಿ ಯಾಕ್ರಿ ನೀವು ಮಾತಾಡ್ಲಿಲ್ಲ? ಯಾಕ್ರಿ ಅವ್ರಿಗೆ ಪರಿಹಾರ ಕೊಡುವಂತ ಕೆಲಸ ನೀವು ಮಾಡ್ಲಿಲ್ಲ? ಯಾಕ್ರಿ ಕಡೆ ಎಲ್ಲ ಆಫೀಸರ್ಸ್ ಹೋಗಿ ಜಿಲ್ಲಾಧಿಕಾರಿ ಹೋಗಿ ಕರೆದು ಈ ತರ ಇದೆ ಫಸ್ಟ್ ಆಗ್ಯದ, ಇನ್ನೊಂದ್ ಸರ್ತಿ ಏನಾದ್ರೂ ಆಯ್ತು ನಾವು ಸಹಿಸಂಗಿಲ್ಲ ಅಂತ ಯಾಕ್ರಿ ನೀವು ಅನ್ನಿಲ್ಲ? ನಮ್ಗ ಬಹಳ ತ್ರಾಸ ಆಗ್ತದ. ಯಡ್ರಮೆ ಆದ ಎಲ್ಲಿ ಆದಂತ ಘಟನೆ, ಐದನೇ ಕ್ಲಾಸ್ ಹುಡುಗಿ, ಅಲ್ಲಿ ಒಬ್ಬ ಶಿಕ್ಷಕ ಏನ್ ಹೇಳ್ತಾನೆ ಅವ್ರ ತಾಯಿಗೆ ಅಂತಂದ್ರೆ, ನಿನ್ನ ಮಗಳು ತುಂಬಾ ಹುಷಾರಾಗಿದ್ದಾಳೆ, ಅವಳಿಗೆ ನಾನು ಎಕ್ಸ್ಟ್ರಾ ಕ್ಲಾಸ್ ತಗೊಂತೀನಿ, ನೀನ್ ಏನ್ ಮಾಡು ನಮ್ಮ ಮನೆಗೆ ಕೊಟ್ಟು ಕಳ್ಸು ಅಂತಂದಾಗ ಆ ಬಂಜಾರ ಸಮಾಜದ ತಾಯಿ ಹೆಂಗ್ ಆಗ್ತಾಳ ಅಂತಂದ್ರೆ ಒಮ್ಮೆ ಖುಷಿ ಆಗ್ತಾ. ಯಾವ ತರ ಖುಷಿ ಆಗ್ತಾ ಅಂತಂದ್ರೆ, ಏನಪ್ಪಾ ನನ್ನ ಮಗಳು ಎಷ್ಟು ಹುಷಾರದಾಳಲ್ಲ, ಆ ಸರ್ ಇದ್ದವ್ರು ನನ್ನ ಮನೆ ತನಕ ಬಂದ್ ನನ್ನ ಮಗಳಿಗೆ ಕರ್ಕೊಂಡು ಹೋಗ್ತಾರಲ್ಲ ಅಂತ ಅಂದು ವಿಚಾರ ಮಾಡಿದಾಗ ಆ ತಾಯಿ ಕೊಟ್ಟು ಕಳಿಸ್ತಾ. ಎಲ್ಲಿಗೆ ಅಂತಂದ್ರ ಆ ಸರ್ ಕಡೆ.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಹತ್ತು ದಿವಸ ತನಕ ಸತತವಾಗಿ ಆಕಿನ್ ನಾವು ರೇಪ್ ಮಾಡ್ತಾನೆ. ವಿಚಾರ ಮಾಡ್ರಿ, ಯಾಕೆ ನನಗ್ ತ್ರಾಸ ಆಗ್ಬಾರ್ದು? ಹತ್ತು ದಿವ್ಸ ತನಕ ಆದ್ಮೇಲೆ ಯಾಕೆ ನನ್ನ ಮಗಳು ಹತ್ತು ದಿವಸ ಆಯ್ತು ಇನ್ನ ತನಕ ನನ್ ತನಕ ಬಂದಿರಲ್ಲ ಯಾಕಂತೆ ಹೋಗಿ ಕೇಳಕ್ ಹೋದಾಗ ಆ ತಾಯಿ ಒಮ್ಮೆ ಓಡ್ಕೊಂಡ್ ಬಂದು ಆಕಿ ಹಾಕೊಂಡು, ಮಮ್ಮಿ ನನ್ ಹಿಂಗ ಆಗ್ಲಿಕತ್ತದ ಹಿಂಗ ಆಗ್ಲತ್ತಂತೆ. ಬಂಜಾರ ಸಮಾಜದ ಹೆಣ್ಮಗಳು ಹೋದಾಗ ನಾನು ಈ ವಿಷಯ ಹೇಳ್ಬಾರ್ದು, ರಕ್ತ ಸೋರ್ತಿರ್ತದಂತ್ರಿ. ಯಾರಿಗ್ ಹೇಳ್ಬೇಕು ನಾವು? ಇಮಿಡಿಯೇಟ್ ಆಗಿ ಅವ್ರು ಕರ್ಕೊಂಡು ಹೋಗಿ ಹಾಸ್ಪಿಟಲ್ ತೋರಿಸಿದಾಗ ಏನ್ ಮಾಡಿದ್ರು ಅಂತಂದ್ರ ಎಲ್ಲ ಟ್ರೀಟ್ಮೆಂಟ್ ಕೊಟ್ರು. ಕೊನೆಗ ಡಾಕ್ಟರ್ ಅಂತಾರಂತೆ ಕಷ್ಟ ಅದಮ್ಮ ಅಂತಂದಾಗ ಆ ತಾಯಿ ಗೋಳಾಡ್ಕೊಂಡು ಹಾಕೋತಾ. ನಿಮ್ಗೆ ಇನ್ನ ಒಂದ್ ವಿಷಯ ಅಂತಂದ್ರ ಆ ತಾಯಿಗೂ ಕೂಡ ಹಾರ್ಟ್ ಪ್ರಾಬ್ಲಮ್ ಇರ್ತದ. ಒಂದೇ ಮಗಳು, ಒಂದು ಗುಂಟೆ ಜಾಗ ಇಲ್ಲ ಅವ್ರಿಗೆ, ಯಾಕೆ ತ್ರಾಸ ಆಗ್ಬಾರ್ದು? ಆ ವಿಷಯದಾಗ ನಾವು ಇದೇ ಇದೆ ಕಲಬುರಗಿ ಒಳಗ್ ನಾವು ಬಂಜಾರ ಭವನದಿಂದ ಕಲೀಲಿ ಡಿ ಸಿ ಆಫೀಸ್ ತನಕ ನಾವು ಪ್ರತಿಭಟನೆ ಮಾಡಿದಾಗ ನಮ್ದೇ ಕಾರ್ಯಕರ್ತರ ಮೇಲೆ ಇಲ್ಲಿದ್ದಂತ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರ ಅಂತಂದ್ರೆ ಕೇಸ್ ಹಾಕ್ತಾರ. ಯಾವ ನ್ಯಾಯ ರೀ ಇದು? ಇದೇ ತರ ನಮ್ಮ ಮೇಲೆ ಕೇಸ್ ಹಾಕ್ದಂಗ ನೀವ್ ಏನಾದ್ರೂ ಆ ತರ ಮಾಡಿದವ್ರ ಮೇಲೆ ಕರೆಕ್ಟ್ ಆಗಿ ಒಂದು ಕಾನೂನು ಕ್ರಮ ನೀವು ತಗೊಂಡಿದ್ದೆ ಆಯ್ತು ಅಂತಂದ್ರೆ ಇದು ತರ ಇದು ಆಗ್ತಾ ಇರಲಿಲ್ಲ. ನಾನು ಕೂಡ ಇಲ್ಲಿ ಇದ್ದಂತ ಉಸ್ತುವಾರಿ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ನನ್ನ ಮಾತು ಕೇಳ್ತೇನೆ. ಯಡ್ರಾಮಿ ತಾಲೂಕು ತಮಗ್ ಬರಲ್ವಾ? ತಾವು ಕೂಡ ಇಲ್ಲಿಯ ಉಸ್ತುವಾರಿಗಳಲ್ಲ, ಯಾಕ್ರಿ ನೀವು ಆ ಹೋಗಿ ಆ ಯಡ್ರಾಮಿ ಆ ಬಾಲಕಿಯ ಮನೆಗೆ ಹೋಗಿ ತಾವು ಕೇಳಿಲ್ಲ? ಯಾಕ್ರಿ ಡಿಪಾರ್ಟ್ಮೆಂಟ್ ತಂದು ಒಂದ್ ಮೀಟಿಂಗ್ ತಗೊಳ್ಳಿಲ್ಲ? ಈ ತರ ಯಾಕಾಯ್ತು ಅಂತೇಳಿ ಯಾಕ್ರಿ ನೀವು ಮಾತಾಡ್ಲಿಲ್ಲ? ಯಾಕ್ರಿ ಅವ್ರಿಗೆ ಪರಿಹಾರ ಕೊಡುವಂತ ಕೆಲಸ ನೀವು ಮಾಡ್ಲಿಲ್ಲ? ಯಾಕ್ರಿ ಕಡೆ ಎಲ್ಲ ಆಫೀಸರ್ಸ್ ಹೋಗಿ ಜಿಲ್ಲಾಧಿಕಾರಿ ಹೋಗಿ ಕರೆದು ಈ ತರ ಇದೆ ಫಸ್ಟ್ ಆಗ್ಯದ, ಇನ್ನೊಂದ್ ಸರ್ತಿ ಏನಾದ್ರೂ ಆಯ್ತು ನಾವು ಸಹಿಸಂಗಿಲ್ಲ ಅಂತ ಯಾಕ್ರಿ ನೀವು ಅನ್ನಿಲ್ಲ? ಇವತ್ತು ನಾನು ನೇರವಾಗಿ ಹೇಳ್ತೇನೆ, ಪೊಲೀಸ್ ಅಧಿಕಾರಿಗಳು ರೆಕಾರ್ಡ್ ಮಾಡ್ಕೊಳ್ರಿ. ಈಗಾಗಲೇ ಎಂಟು ತಿಂಗಳ ತನಕ ನಿಮ್ದೇ ಅನ್ನ ಉಂಟು ಬಂದಿನಿ ನಾನು. ಇನ್ನು ಎಂಟು ವರ್ಷ ಉಣ್ಣಕ ರೆಡಿ ಇದೀನಿ. ಅವತ್ತಿನ ದಿವಸ ಏನಾದ್ರೂ ಇದೇ ಉಸ್ತುವಾರಿ ಮಿನಿಸ್ಟರ್ ಈ ತರ ಮಾಡಿದ್ರು ಅಂತಂದ್ರೆ ಮತ್ತೆ ಮಹಾಲಕ್ಷ್ಮಿಗೂ ಕೂಡ ಹತ್ಯೆ ಆಗ್ತಿರ್ಲಿಲ್ಲ, ಆಕಿ ನೇಣಿಗೆ ಶರಣ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅದು ಅಂಜಿಕೆ ಇರ್ತಿತ್ತು. ಈಗಾಗ್ಲೇ ಮಹಾಲಕ್ಷ್ಮಿ ಘಟನೆ ಕೂಡ ನಿಮ್ಗೆಲ್ಲ ಗೊತ್ತದ. ಬಡ್ರು ಅವರು, ಹಿರಿ ಮಗಳಕಿ, ತಾಯಿ ತಂದೆ ಪೂರ್ತಿ ಬಹಳ ಗರೀಬ್ರಂತವ್ರು, ಏನೋ ದುನಿಯಾ ಗೊತ್ತಿಲ್ಲಾರ್ದವ್ರು. ತಾಯಿಗೆ ಹೋಗಿ ಬಸ್ ಸ್ಟ್ಯಾಂಡ್ ಹೆಂಗ್ ಹೋಗಿ ಬರ್ಬೇಕನ್ನೋದು ಗೊತ್ತಿತ್ತು ಗೊತ್ತಿದ್ದಿಲ್ಲ. ಮಗಳು ಓದ್ತಾಳ, ನೈನ್ತ್ ಅದಾಳ, ಚಂದ ಓದ್ಲಿಕ್ಕತ್ತಾಳ ಅಂತ ಹೇಳಿ ಸ್ಕೂಲಿಗೆ ಕಳಿಸಿದಾಗ ಅಲ್ಲಿದ್ದಂತ ಒಬ್ಬ ಯುವಕ ಆಕಿಗೆ ಮೇಲಿನ ಮೇಲಿನ ಲವ್ ಮಾಡು ಲವ್ ಮಾಡು ಲವ್ ಮಾಡು ಅಂತ ಪ್ರೆಷರ್ ಮಾಡಿದಾಗ ಮನೆಗೆ ಆಕಿ ಹೇಳಕ್ನು ಆಗ್ಲಿಲ್ಲ, ಗಂಟ ನುಂಗ್ಲಕ್ ಹೋಗ್ಲಿಲ್ಲ, ಅಣ್ಣಗೆ ಹೇಳಕ್ ಆಗ್ಲಿಲ್ಲ, ತಮ್ಮಕ್ ಹೇಳಕ್ ಆಗ್ಲಿಲ್ಲ. ತಾಯಿ ಹೊರಗಡೆ ರೊಟ್ಟಿ ಮಾಡ್ಕೋತ ಕುಂತಾಗ ಈಕಿ ಒಳಗಡೆ ಹೋಗಿ ಸೀದಾ ಸುಸೈಡ್ ಮಾಡ್ಕೊಂತ ತಾಯಿ ಎದುರುಗಡೆನೆ. ಬರೇ ಒಂದ್ ನಿಮಿಷ ಒಂದ್ ನಿಮಿಷ ಏನಾದ್ರು ಆ ತಾಯಿ ಬಂದಿದ್ಲು ಅಂತಂದ್ರೆ ಆ ಮಗಳು ಉಳಿಸ್ಕೋಬೇಕಾಗಿತ್ತು, ಉಳ್ಸ್ಕೋಬೋದಾಗಿತ್ತು. ಅಕ್ಕಿ ಬಂದ್ ನೋಡ್ತಾಳ, ಅದೇ ತಾಯಿ ಮನಿದೊಳಗ ಆ ಕೂಸಿನ ಜೀವ ಹೋಗ್ತದ. ಈಗಲೂ ಸುಮ್ಕೊಂಡ್ರಬೇಕಾ ನಾವು? ಈಗಲೂ ನಾವು ಸುಮ್ ಕೂತ್ಕೋಬೇಕಾ? ಅದಕ್ಕೂ ನಾವು ಒಂದ್ ದೊಡ್ಡ ಗ- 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 ಪ್ರತಿಭಟನೆ ಮಾಡಿದ್ವಿ. ಎಲ್ಲಿ ಮಾಡಿದ್ವಿ? ಜೇವರ್ಗಿ ಬಂದ್ ಮಾಡಿದ್ವಿ. ಇಲ್ಲಿ ಗುಲ್ಬರ್ಗ ಎಲ್ಲಾ ಸ್ವಾಮೀಜಿಯವ್ರ ನೇತೃತ್ವದಾಗನು ಒಂದು ಪ- ಪ್ರತಿಭಟನೆ ಮಾಡಿದ್ರಿ. ಎಲ್ಲಾ ಸ್ವಾಮೀಜಿಗಳು ಹೇಳಿದ್ರು. ಆದ್ರೂ ಕೂಡ ಮತ್ತೆ ಉಸ್ತುವಾರಿ ಮಿನಿಸ್ಟರ್ಗಳು ಬಂದು ಒಂದು ಮೀಟಿಂಗ್ ಅನ್ನು ಕೂಡ ಜಿಲ್ಲಾಡಳಿತಕ್ಕೆ ಕರೆದು ಮಾಡಿಲ್ಲ. ಯಾಕೆ ಈ ತರ ಆಗ್ತಾ ಇದಾವೆ ಅಂತೇಳಿ.